ಅಲ್ಲ, ನಮ್ಮ ಅತ್ತೆ ಊರು ತುಂಬ ಏನು ಬಿಲ್ಡಪ್ ಕೊಡ್ತಾಳಕ್ಕ? ಹಾಂ, ಮದುವೆ ನೋಡಿದ್ರೆ ಕ್ಯಾನ್ಸಲ್ ಆಗೈತೆ, ಏನು ಬಿಲ್ಡಪ್ ಕೊಡ್ತಾಳೆ? ಹ್ಞೂ, ನನ್ನ ಸೊಸೆ ಒಳ್ಳೆಯವಳು, ನಮಗೆ ಸಿಕ್ಕಿರೋಂಥ ನೆಂಟರು ಒಳ್ಳೆಯವರು, ಇವಳು ಇದ್ದಾಳಲ್ಲ, ಇವಳು ಒಳ್ಳೆಯವಳಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾಳೆ ಎಲ್ಲಾರ ತಗೊಂಡು. ಹ್ಞೂ, ಅಲ್ಲ, ನಮಗೇನೇನು ಗೊತ್ತಿಲ್ಲ ಅನ್ಕೊಬಿಟ್ಟವಳು. ಅದಕ್ಕೆ ನಾನು ಸರಿಯಾಗಿ ತಲೆಯ ಹುಳ ಬಿಡೋಣ ಅಂತ ಇದ್ದೀನಿ. <laughs> ಏನು ಹುಳ ಬಿಡ್ತೀಯ? ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ, ತಡಿ, ಸರಿಯಾಗಿ ಬಿಡ್ತೀನಿ ನೋಡು. ಹ್ಞೂ, ಕೇಳಿಸ್ಕೋಬೇಕು. ಇಲ್ಲಿ ನಿಂತ್ಕೊಳಕ. ಹಾಂ, ಇಲ್ಲಿ ನಿಂತ್ಕೊಂಡು ಮಾತಾಡೋಣ ಬಾ ಇಲ್ಲಿ. ಸರಿಯಾಗಿ ಹುಳ ಬಿಡೋಣ, ಇವ್ರಿಗೆ ಗೊತ್ತಾಗೈತೋ ಏನೋ ಅನ್ಕೋಬೇಕು. ಹ್ಞೂ, ಹಂಗೆ ಹುಳ ಬಿಡ್ತೀನಿ. ಅವನು ಅಂತಾನೆ ಅವನು. ಹ್ಞೂ, ಹೆಂಗಸ್ರು ಮಾತಾಡ್ದಂಗೆ ಮಾತಾಡ್ತಾನ ಅವ್ನು ಕಿಟ್ಟು. ಹ್ಞೂ, ಹೆಂಗೆ ಮಾತಾಡ್ತಾನಕ್ಕ ಹಂಗೇನೆ. ಥೂ, ಆ ಲೋಪ ನನ್ನ ಮಗನಂತ ನನ್ನ ಹಿಂಗೆ ನೋಡ್ತಾನೆ ದುರ್ಗುಟ್ಕೊಂಡು. ಹ್ಞೂ, ನಾನು ಅದಕ್ಕೇನೆ ಏ ನೀನು ನೋಡೋದಲ್ಲ ಅಂತ ಸೀನ್ ಇಕ್ಕೆ ಬೇಡ ಅಂತ. ಹ್ಞೂ, ಅವ್ನು ಹಂಗೆ ಮತ್ತೆ. ಅಯ್ಯೋ, ನಮ್ಮಂತಕ್ಕೆ ಬಂದು ನಿಂತ್ಕೊಂಡು ಸುಮ್ಮನೆ ನೋಡೋಣಂತೆ. ಹ್ಞೂ, ಮೋಲ್ಡ್ ಹಾಕ್ತೀವಿ ನಾಳೆಗೆ, ಇತ್ಲ ನಿಲ್ಲಿಸ್ಕೊಳ್ರಿ, ನಮ್ಮ ಜಾಗದ ಕಡೆಗೆ ನಿಲ್ಲಿಸ್ಕೊಬೇಡ್ರಿ ಮೋಲ್ಡ್ ಹಾಕೋಕ್ಕೆ ನಮ್ಮ ತಂಬನಂತೆ. ಹ್ಞೂ, ನಿನ್ನ ಜಾಗನೆಲ್ಲ ಓದ್ಕೊಂಡು ಹೋಗ್ತಾರಮ್ಮಂಗೆ. ನಮ್ಮ ಜಾಗದಾಗ ಹಸಿ ಹೊಡೆದಾಡಬೇಡ್ರಿ, ನನ್ನ ಜಾಗದಾಗ ಹಸಿ ಬರಬೇಡ್ರಿ, ಹಂಗೆ ಹಿಂಗೆ ಅಂತ ಮಾತಾಡೋಣಂತೆ. ಮೋಲ್ಡ್ ಹಾಕ್ಸ್ಕೊಂಡ್ ಮೋಲ್ಡ್ ಹಾಕೋಕ್ಕೆ ನೀವು ನಮ್ಮ ಜಾಗದಾಗ ನಿಲ್ಲಿಸ್ಕೋಬೇಡ್ರಿ ಅಂಬನಂತೆ. ಹ್ಞೂ, ಹೇಳು, ನಾವು ನಾಳೆಗೆ ನೀನು ಹಾಕೋದೇನೆ. ಹ್ಞೂ, ನಾಳೆ ಟೈಮ್ ಚೆನ್ನಾಗೈತಂತೆ, ನಾಳೆ ಹಾಕೋದು. ಬೇಗ ಬೆಳಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಸ್ನಾನ ಮಾಡ್ಕೊಂಡು ಬೇಗ ರೆಡಿಯಾಗು. ಸರಿ ಆಯ್ತು ಹೇಳಕ್ಕ, ನೀನೇನೇನು ಕರೀಲಿಲ್ಲ ಅಂದ್ರೂ ಬರ್ತೀವಿ. ಹ್ಞೂ, ನಮ್ಮ ಮನೆ ಕೆಲಸಕ್ಕೆ ನಾನೇನಿಲ್ಲ. ಇವತ್ತು ನನ್ನ ಗಂಡನ್ನ ನೀವು ಆಗತಿ ನೋಡ್ಕೊಂಡಿದ್ರ, ನೀವು ಆಗತಿಗೆ ಮುದ್ದೆ ಇಟ್ಕೊಂಡು ಇವತ್ತು ನೋಡ್ಕೊಂಡು ನನ್ನ ಗಂಡಗೆ ನೀವು ಕಷ್ಟಕ್ಕಾಗಿದ್ದೀರ ಅಂದಮೇಲೆ ನಾನು ಯಾವತ್ತಿಗಳಕ್ಕ ನೀವು ಏನೇ ಕೆಲ್ಸಕ್ಕೆ ನೀವು ಕರೀಲಿಲ್ಲ ಅಂದ್ರೆ ಬಂದು ಮಾಡೋಷ್ಟು ನನಗೆ ಒಂಥರ ನಿಮ್ಮ ಮನೆಗೆ ಬರ್ಬೇಕಂದ್ರೆ ನನಗೇನು ಅಷ್ಟು ಮನಸ್ಸಿನಾಗೆ ಒದ್ಯಂಗಾಗಲ್ಲ. ಒಬ್ಬೊಬ್ರು ಮನೆಗೆ ಹೋಗ್ಬೇಕಂದ್ರೆ ಎದೆ ಹಿಡಿದು ದಬ್ದಂಗೆ ಆಗುತ್ತೆ ಕಣಕ್ಕ. ಭಾಗ್ಯಮ್ಮ, ಭಾಗ್ಯಮ್ಮ, ಇವಾಗ ಮದುವೆಗಳು ಹೆಂಗೆ ಮುರಿದು ಬೀಳ್ತವೆ ಅಂತ ಹೇಳೋಕ್ಕೆ ಆಗಲ್ಲ ಕಣಕ್ಕ. ಹ್ಞೂ, ಕೊಳ್ಳಕ್ಕೆ ತಾಳಿ ಬೀಳೋವರೆಗೂ ಮದುವೆದು ಗ್ಯಾರಂಟಿನೇ ಇರಲ್ಲ. ಹ್ಞೂ, ಇವಾಗ ಅಂತ ಕಾಲ. ಅಯ್ಯೋ, ಮೊದ್ಲಿತ್ತು ಅಲ್ವೇನಕ್ಕ? ಹ್ಞೂ, ಇದೇನಾದರೂ ಇವಳಿಗೆ ಗೊತ್ತಾತ ನಮ್ಮ ಮದುವೆ ಕ್ಯಾನ್ಸಲ್ ಆಗಿರೋದು? ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾಳೆ ಇವಳು? ಹಾಂ, ಏನೋ ಮಾತಾಡ್ತಾ ಇದ್ದಾಳಲ್ಲ, ಅದು ಜೋರಾಗಿ ನನಗೆ ಅವಳ್ಸಂಗೆ ಮಾತಾಡ್ತಾ ಇದ್ದಾಳೆ. ಏನಾನ ಗೊತ್ತಾಗಿರ್ಬೋದಾ? ಏ, ಹಂಗೆ ಮತ್ತೆ. ಹ್ಞೂ, ತಾಳಿ ಕಟ್ಟೋ ಸಮಯದಾಗೆ ಬೇಡ ಅಂಬೋದು. ಹ್ಞೂ, ಮೊನ್ನೆ ಯಾವುದೋ ಒಂದು ನೋಡ್ಲಿಲ್ವಿ ನೀನು? ಹ್ಞೂ, ತಾಳಿ ಕಟ್ಟೋ ಸಮಯದಾಗೆ ಬೇಡ ಅಂದವ್ರಿ ಮದ್ವೆನ. ಹ್ಞೂ, ಅಂಥವೆಲ್ಲ ನೋಡಿದ್ವಿ, ಬೆಳಕರಿತಿಲ್ ಬೈದಾಗ್ತಿಲ್ ಬರೀ ಅವೇನಿ. ಹ್ಞೂ, ತಾಳಿ ಕಟ್ಟೋ ಸಮಯದಾಗ ಬೇರೆ ಬೇಡ ಅಂತಾರೆ. ಹಾಂ, ತಿರ್ಗಿ ಎಂಗೇಜ್ಮೆಂಟ್, ಆ ಮದುವೆ ಎಲ್ಲ ಸೆಟ್ ಆಗಿರುತ್ತೆ, ಇನ್ನೇನು ವೆಡ್ಡಿಂಗ್ ಕಾರ್ಡ್ ಅಡ್ಸಿರ್ತಾರೆ, ಎಲ್ಲ ಸೆಟ್ ಮಾಡಿರ್ತಾರೆ, ಆವಾಗಲೂ ಹೋಗ್ತಾರೆ. ಹ್ಞೂ, ಇವಾಗಿನ ಕಾಲ ಹುಡುಗ ಹೋಗಿ ಮದುವೆ ಆಗ್ತಾನೆ, ಇಲ್ಲ ಅಂದ್ರೆ ಹುಡುಗಿ ಹೋಗಿ ಮದುವೆ ಆಗ್ತಾಳ ಹಂಗೆ. ಸ್ಯಾನೆ ಕೇಳಿರೋದಂದ್ರೆ ಹುಡುಗಿ ಹೋಗಿ ಮದುವೆ ಆಗಿರೋದೇನಿ. ಹ್ಞೂ, ಹುಡುಗಿಯರು ಹೋಗಿ ಒಪ್ಪಿತ್ತಾಗ ಮದುವೆ ಆಗಿರೋದೇನಿ. ಅಯ್ಯೋ, ನಮ್ಮೂರಾಗ ಒಂದು ಮೊನ್ನೆ ಎಂಗೇಜ್ಮೆಂಟ್ ಎಲ್ಲ ಆಗಿ ಆಲೇನೆ ಹುಡುಗಿ ಸೀರೆ ತಂದು ಎಲ್ಲನ ಇವರೇ ಗಂಡಿನ ಕಡೆಗಳವರೆಲ್ಲ ಎಕ್ಕಿ ಮದುವೆ ಮಾಡ್ಕೊಂಬಕ್ಕೆಲ್ಲ ಇವರೇ ಛತ್ರ ಎಲ್ಲದಕ್ಕೂ ಬುಕ್ ಮಾಡಿ ಎಲ್ಲ ದುಡ್ಡೆಲ್ಲ ಕೊಟ್ಟಿದ್ರು ಆಲೇನೆ. ಹ್ಞೂ, ಹಂಗೆ ಎಲ್ಲನ ರೆಡಿ ಆದಮೇಲೆ ಇನ್ನೇನು ಮದ್ವೆ ಇನ್ನೇನು ಹತ್ರಕ್ಕೆ ಬಂದು ತೊಂಬ ಮುಂದ್ಗಡೆಗೆ ಅವಳವ್ರು ಯಾರನ್ನ ಇಷ್ಟಪಟ್ಟಿದ್ನಿ ಅಂತೇಳಿ ಹೋಗಿ ಮದುವೆ ಆದ್ಲು. ಹ್ಞೂ, ಇಂಥವು ಕಣಕ ಇವಾಗಿನ ಕಾಲ ಅಲ್ವೇ? ರಾಜಮ್ಮ, ರಾಜಮ್ಮ, ಯಾಕೆ ಮಾತಾಡಿಸ್ದೆ? ಗೊತ್ತಾಗಿರ್ಬೋದಾ? ಹೆಂಗೆ ಏನು?
ಏ ಹಂಗೆ ಮತ್ತೆ ಇವಾಗಿನ ಕಾಲ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ ಮದುವೆ ಆಗಿ ಕೊಳ್ಳಕ್ಕೆ ತಾಳಿ ಬೀಳೋವರೆಗೂ ಅಮ್ಮ, ಮುಹೂರ್ತ ಆಗೋವರೆಗೂ ನಂಬಿಕಿರಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ ಆವಾಗ. ಯಾವುದೇ ಅಂದರೆ ಯಪ್ಪ ಇವಾಗ ಬೋಲ್ ಕಷ್ಟ. ಖರ್ಚು ಮಾಡಿ ಮದುವೆ ಮಾಡೋದು ಬೋಲ್ ಕಷ್ಟ ಕಣಮ್ಮ ಇವಾಗಿನ ಕಾಲ. ರಾಜಮ್ಮ, ಏ ರಾಜಮ್ಮ, ಯಾಕೆ ಹಂಗೆ ನಿಂತ್ಕೊಂಡಿದ್ಯಾ? ಯಾಕಿಲ್ಲ ಕಣ್ ಭಾಗ್ಯಮ್ಮ, ಇವರು ಯಾತ ಮಾತಾಡ್ತಿದ್ರು ಅದಕ್ಕೆ, ಅದಕ್ಕೆ ನನಗೆ ಯಾತ ಮಾತಾಡ್ತಾ ಇದ್ದಾರಲ್ಲ ಅಂತ ಅನ್ನಿಸ್ತೈತೆ. ಈ ಯಾತ ಮಾತಾಡ್ತಿದ್ರಲ್ಲ, ಯಾತಪ್ಪ ಇದು ಹಿಂಗೆ ಹಿಂಗೆ ಮಾತಾಡ್ತಾ ಇದ್ದಾರೆ ಇವರು ಅಂತ ನನಗೆ ಒಂಥರ ಯಾತ ಕೇಳಿಸ್ಕೊಂತಿದ್ದೆ. ಹೌದೇನು? ಅವರು ಯಾತ ಮದುವೆ ಕ್ಯಾನ್ಸಲ್ ಆಗೈತೆ ಅಂತ ಹೇಳ್ತಿದ್ರಪ್ಪ ಯಾರ್ದಾನ್. ಮದುವೆ ಕ್ಯಾನ್ಸಲ್ ಆಗೈತಂತೆ, ನೀನು ಎಲ್ಲ ರೆಡಿ ಮಾಡ್ಕೊಂಡಿದ್ರಂತೆ, ಅವ್ರ ಊರಾಗ ಯಾರ್ದ ಅಂತೆ, ಹತ್ರ ಸಂಬಂಧಿಕರೇ ಅಂತೆ ಅವ್ರಿಗೆ ಅಂತ ಯಾತ ಹೇಳ್ತಿದ್ಲಪ್ಪ ನಿಮ್ಮ ಗೀತಮ್ಮ. ಯಾತ ಸರಿಯಾಗಿ ಗೊತ್ತಿಲ್ಲ. ಈಗ ಮಾಡಬಾರ್ದಲ್ಲೇನಕ್ಕ, ಅವ್ರು ಹೋಗೋದು ಹೋಗ್ತಾರೆ, ಸುಮ್ಮನೆ ದುಡ್ಡು ಖರ್ಚು ಮಾಡಬಾರ್ದಪ್ಪ. ಈಗ ಯಾರದೇ ಆಗಲಿ ದುಡ್ಡು ದುಡ್ಡೇ ತಾನೇ. ಸುಮ್ಮನೆ ದುಡ್ಡು ಖರ್ಚು ಮಾಡಬಾರ್ದು ಯಪ್ಪ. ನೋಡಿ ಅದನ್ನೆಲ್ಲ ಕೇಳಿ ಹುಡುಗರ ಅಮ್ಮ ಅಂತನೂ ಬೋಲೆ ಎದ್ದು ಬಿಟ್ಟಿತ್ತು. ಎದ್ದು ಬಿದ್ದುಬಿಟ್ಟಿತ್ತು ನಮ್ಮ ಊರಾಗೆ. ಅಯ್ಯೋ, ಅಷ್ಟಿಷ್ಟು ಎದ್ದು ಬಿದ್ದಿರಲಿಲ್ಲ, ಏ ಮುಮ್ತಾನೆ ಇರಲಿಲ್ಲ, ಏನಿಲ್ಲ. ಜನಗಳ ಮುಂದೆ ಮಾತ್ರನ ಅಯ್ಯೋ ಯಾಕ ಏನಾರ ಚೆನ್ನಾಗಿದ್ದೀನಿ, ಏನೂ ಆಗೇ ಇಲ್ಲ ಅಂಬ ಥರ ಮಾತಾಡ್ತಿದ್ದು. ಅಲ್ಲಿ ಒಳಗೆ ಹೇಳ್ತಾ ಕುಕ್ಕಮ್ಮದು. ಹಿಂಗೆ <laughs> ನಮ್ಮೂರ ಹುಡುಗರ ಅಮ್ಮ ಮಾಡ್ತಿದ್ದು. ಎಲ್ಲ ಹೇಳ್ಕೊಂಡ್ರೆ ಊರಾಗೆಲ್ಲ ಆಡ್ಕೊಂತಾರೆ. ಊರಾಗೆಲ್ಲ ಅಯ್ಯಮ್ಮಂದು ಒಂದಿಟ್ಟು ಬಿಲ್ಡಪ್ ಜಾಸ್ತಿ. ಅಯ್ಯಮ್ಮ ನಂಗೆ ನಮ್ಮೂರಾಗ ಎಲ್ಲಾರು ನಮ್ಮ ಕೇರೆಗೆಲ್ಲನ ಹಂಗೆ ಹೇಳ್ಕೊಂಬದ ಅಯ್ಯಮ್ಮ. ನನ್ನಂಗೆ ಯಾರು ರೇಷ್ಮೆ ಸೀರೆ ಕೊಡಿಸಿಲ್ಲ, ನಾನಂತ ರೇಟಿಂಗ್ ಕೊಡ್ಸಿದ್ದೀನಿ, ಇಂಥ ರೇಟಿಂಗ್ ಕೊಡ್ಸಿದ್ದೀನಿ, ಆ ಸ್ಲಕ್ಸ್ ಮಾಡಿದ್ದೀನಿ, ಈ ಸ್ಲಕ್ಸ್ ಮಾಡಿದ್ದೀನಿ ಅಂತ ಅಯ್ಯಮ್ಮನ ಒಂದಿಟ್ಟು ಬಿಲ್ಡಪ್ ಕೊಡಾಳೆ ಅವಳು. ಬಿಲ್ಡಪ್ ಕೊಡ್ತಿದ್ಲ. ಅದಕ್ಕೆ ಕೇರೆಗಳರೆಲ್ಲ ಆಡ್ಕೆಂಬ್ತಾರೆ ಅಂತ ಹೇಳಿ ಅಯ್ಯಮ್ಮ ಏಳೇ ಇರಲಿಲ್ಲ ಅರ್ಥ ತಗೊಂಡು. ಆಮೇಲೆ ಅದಕ್ಕೆ ದಿನ ಬರ್ತೇನೆ ಎಲ್ಲರಿಗೂ ಗೊತ್ತಾತ್ ಮದುವೆ ಕ್ಯಾನ್ಸಲ್ ಆಗಿರೋದು ಅಂತ. ಹುಡುಗಿ ಇಲ್ಲ ಅಲೇನೆ, ಹುಡುಗಿ ಪಾಯ, ಹುಡುಗಿ ಅಲೇನೆ ಪರಾರಿ ಅಂತ ಹೇಳಿ ಆಮೇಲೆ ಗೊತ್ತಾತು. <laughs> ಅಂದರೆ ಇವಾಗ ಅಕ್ಕ ಏನೇ ಅಂದ್ರೂ <laughs> ನಂಬಕ್ಕಾಗಲ್ಲ ಕಣಕ್ಕ. ಏ ನಮ್ಮ ಅಯ್ಯಪ್ಪ ಹೇಳುತ್ತಲ್ಲ, ನಮ್ಮ ಅಯ್ಯಪ್ಪನ ಹಂಗೆ ಹೇಳೋದು, ಏ ಸುಮ್ಮನೆ ಓಟೊಂದು ಕ್ಷೇತ್ರ ಪತ್ರ ಅಂತ ಹೋಗ್ಬಾರ್ದು, ಮಂತಾಗೆ ಮಾಡ್ಬೇಕು ಮಧ್ಯೆ ನಂಬುತ್ತಿ ನಮ್ಮ ಅಯ್ಯಪ್ಪ. ಮಂತಾಗೆಲ್ಲ ಮಾಡಿ ಸುಮ್ಮನೆ ನಡಿ ಅನ್ಬೇಕು. ಕ್ಷೇತ್ರ ಪತ್ರ ಅಂತ ಹೋದ್ರೆ ಅವಕ್ಕೆ ಏಟೊಂದು ದುಡ್ಡು. ಮೊದಲೆಲ್ಲ ಏನು ಕ್ಷೇತ್ರದಾಗ ಮಾಡ್ಯಾರ, ಮೊದ್ಲು ಮಂತಾಗೆ ಅದನ್ನು ದೇವಸ್ಥಾನದಾಗ ಮಾಡಾರಪ್ಪ. ಈಗಲೇ ಕ್ಷೇತ್ರ ಛತ್ರ ಅಂಬೋದು, ಛತ್ರದ ಮಾಡ್ಬೇಕು ಮದ್ವೆನ, ಛತ್ರದ ಮಾಡ್ಬೇಕು ಅಂತಾರೆ ಅಂತ. ಹ್ಞೂ ಮತ್ತೆ ಎಲ್ಲರಿಗೂ ಆಗ್ದರ್ಗೂ ಆಗಿಲ್ಲ. ಈಗ ಇರೋಂತಾರೆ ಯಾರೂ ಜಾಸ್ತಿ ಇದು ಮಾಡೋಕ್ಕೋಗಲ್ಲ, ಇಲ್ದಂತಾರೇನಿ. ಇದಂತಾರು ಏ ಬಿಡತ್ತ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಇಲ್ದಂತಾರೆ ಸಾಲ ಮಾಡ್ಕೊಂಡಾಗ್ಲೇ ಮಾಡ್ತೀವಿ, ಯಾತನ ಒಂದು ಸೈಟು ಹೊಲ ಮನೆ ಮಾರಿ ಆಗ್ಲೇಳು ಮಾಡ್ತೀವಿ ಅಂತಾರೆ. ಅಂತ ಜನ ಇವಾಗಿನ ಜನ. ನನಗೆ ತಲೆಯ ಕುಳೆ ಬಿಡ್ಕೊಳಂಗೆ ಆಗ್ತೈತೆ ಭಾಗ್ಯಮ್ಮ. ಯಾಕೆ ಇವ್ರು ಹಿಂಗೆ ಮಾತಾಡ್ತಾ ಇದ್ದಾರೆ? ಅವ್ರು ಯಾತ ಮಾತಾಡ್ತಾರೆ ಬಿಡು, ಅವ್ರ ಊರಾಗ ಏನೋ ಆಗೈತಂತೆ ಅದನ್ನ ಮಾತಾಡ್ತಾರೆ, ನೀನು ಯಾಕೆ ತಲೆ ಕೂಳ ಬಿಡ್ಕೊಂತೀಯ?
ನಿನ್ನೇನೋ ಅಂದ್ರು ಅವರು. ನಿನ್ನೇನೋ ಯಾತನ ನಿನ್ಗೆ ಹೇಳಿದ್ರೆ ನೀನು ಮಾತಾಡ್ಬೋದಾಯ್ತಮ್ಮಲ್ಲ, ನಿನ್ನೇನು ಅಂದಿಲ್ವಲ್ಲ ಅವರು. ಬೇಡ, ಅವ್ರ ಪಾಡಿಗೆ ಅವ್ರು ಏನೋ ಮಾತಾಡ್ಕೊಂತಿದ್ದಾರೆ ಗಿರ್ಜಿಂಬೆನೋ ಅವ್ರು. ಅಲ್ಲ, ಯಾತೋ ಮಾತಾಡ್ತಾರಲ್ಲ, ಅಲ್ಲ, ಯಾರು ಹೇಳ್ತಾ ಇದ್ದಾರೆ, ಯಾರ್ದು ಏನು ಎತ್ತ, ಮದುವೆ ಕ್ಯಾನ್ಸಲ್ ಆಗಿರೋದು ಇವ್ರಿಗೆ ಹೆಂಗೆ ಗೊತ್ತಾಯ್ತು ಏನು ಅಂತ ತಲೆ ಹುಳ ಬಿಡ್ಕೊಳಂಗೆ ಆಗ್ತೈತಿ. ಎಲ್ಲಿ ಏನು ಎತ್ತ ಅಂಬೋದು ವಿಷಯ ತಿಳ್ಕೊಬೇಕು ಅಂಬಂಗಾಗುತ್ತೆ. ಎಲ್ಲರು ಏನು ಯಾರು ಅಂಬಂಗಾಗುತ್ತೆ ಹಂಗೆ. ಅದಕ್ಕೆ ಹಂಗೆ ಅನ್ಸೋದು. ಯಾರಮ್ಮ ಅದು, ಯಾರೋ ಏನೋ ಕೇಳ್ಕೋಬೇಕಾಗಿತ್ತು ಅದೆಲ್ಲ. ಯಾರನ್ನ ಬಿಡು, ಆಮೇಲೆ ನಾನೆಲ್ಲ ಕೇಳ್ತೀನಿ. ಇವಾಗ ನೀನು ಇಲ್ಲೇ ಇದೆಯಲ್ಲ, ಅಯ್ಯೋ ನೀನು ಹೇಳೇನ ಅಂತ ಹೇಳಿ ಅದಕ್ಕೆ ತಿರ್ಗ ನನ್ನ ತಿಳ್ಕೊಂತಾರೆ. ಆಮೇಲೆ ನೀನು ಹೋಗ್ತೀಯಲ್ಲ ಅತ್ತ, ಆಮೇಲೆ ಗೀತಮ್ಮ ಕೇಳ್ತೀನಿ, ಸುಮ್ಕಿರು. ಬಾರಮ್ಮ. ಎಲ್ಲನ ಹೊಂದಿಸ್ಬೇಕು, ಹೋಗೋಣ ಬಾ. ಯಾರ್ದನ ಮದುವೆ ಕ್ಯಾನ್ಸಲ್ ಆಗಲಿ, ಯಾರ್ದೇನ ಆಗಲಿ ಬಾ, ನಮ್ಗೇನಂತ ನೋಡಿ. ನಾವೇ ನಿಂಗೆ ಕೊಡಂಗಿಲ್ಲ ಏನಿಲ್ಲ. ಎಷ್ಟೇ ಬಿಲ್ಡಪ್ ಕೊಟ್ಟು ಏನೇ ಮಾಡಿರ ಅಲ್ವೇನಕ್ಕ? ಯಾರ ಮುಂದೆ ಏನು ಬಿಲ್ಡಪ್ ಕೊಟ್ರೆ ಏನು ಬರಂಗೈತಕ್ಕ? ಯಾರೇನು ಇದ್ರೇನು ಕೊಡಲ್ಲ, ಇಲ್ದಿದ್ರು ಕೊಡಲ್ಲ. ಹಾಂ, ನಾವು ಸುಮ್ಮನೆ ಬಿಲ್ಡಪ್ ತಗೊಳಕ್ಕೋಸ್ಕರನ ಮಾಡಿರೆ ಎಲ್ಲ ಹಿಂಗೆ ಆಗೋದು. <laughs> ಅವ್ರಮ್ಮಯ್ಯ ಬೋಲ್ ಬಿಲ್ಡಪ್ ಹುಡುಗರ ಅಮ್ಮಯಿಂದು. ಅದಕ್ಕೆ ಸರಿಯಾಗಿ ಆಗೈತೆ, ಅವಳು ಮಾಡಿರೋ ದೌಲತ್ಗೆ ಸರಿಯಾಗಿ ಆಗೈತೆ ನಡಿಯಕ್ಕ. ಅದಕ್ಕೆ ಮತ್ತೆ ಈ ದೇವ್ರು ಕೊಟ್ಟ ಕಾಲದಾಗೆ ಬಚ್ಕೊಂಡು ಉಣ್ಬೇಕು. ದೇವ್ರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ ಅಂತಾರಲ್ಲ, ಅದು ಸುಳ್ಳಲ್ಲ. ಹೋಗೋಣ. ನಿಮ್ಮ ಮಾಮ ಐತೇನೋ, ನಿಮ್ಮ ಮಾಮನ ಜೊತೆ ಮಾತಾಡುವಂತ. ನೀನು ನಿಮ್ಮ ಮಾಮ ಚೆನ್ನಾಗಿ ಮಾತಾಡ್ತೀರಿ ಮಕ್ಸರಕ್ಕೆ. <laughs> ನನಗೆ ಸಿದ್ಲಿಂಗ್ ಮಾಮ ಇದ್ರೆ ಮಾತಾಡಕ್ಕೆ ಚಂದ. ಬೋಲು ಕಾಮಿಡಿ ಮಾಡುತ್ತೆ ನೋಡಿ. ಸಿದ್ಲಿಂಗ್ ಮಾಮನ್ ತಕ ಹೋಗದ ಅವ್ನು ಮಾಮ ಆಗಿ ಅವನಿ. ನಮ್ಮ ಅಯ್ಯಪ್ಪನ ಎಂದೆಂದು ಮಾಮ ಅಂತೇಳಿ ಕರ್ದಿಲ್ಲ ಕಣಿ. ಅವನಂತೂ ಮಾಮ ಮಾಮ ಅಂತ ಬೋಲ್ ಚೆನ್ನಾಗಿ ಮಾತಾಡ್ತಾಳಂತ ಅವಳು ಅವನ್ತಾಗೆ. ಏ ಸಿದ್ಲಿಂಗನೂ ಈ ಹುಡುಗಿತ ಬೋಲ್ ಚೆನ್ನಾಗಿ ಮಾತಾಡ್ತಾನೆ. ಕೇಕ್ ಕುಟ್ಕೊಂಡು ಹೋಗ್ತಾರೆ, ಬೋಲ್ ಕಾಮಿಡಿ ಮಾಡ್ತಾನೆ, ಅದು ಇದು ಯಾತನ ಹೇಳ್ತಾನೆ, ನೋಗುತ್ತಿ. ಚೆನ್ನಾಗಿ ಇದಾರೆ ಕಣಿ ಇವರೆಲ್ಲನೂ. ಗೀತನೂ ಇವರೆಲ್ಲ ಚೆನ್ನಾಗಿ ಇದ್ದಾರೆ. ನಿಮ್ಮ ಇಟ್ಟು ನೋಡಮ್ಮ, ನಿಮ್ಮ ಇಟ್ಟು ಯಾವ್ದು ಯಾತನು ನಿಮ್ಮ ಮನೆ ಬಗ್ಗೆ ತಲೆ ಕೆಡಿಸಮಲ್ಲ, ಯಾತು ಕೇಳಲ್ಲ, ಏ ಯಾತು ಕೇಳಲ್ಲ. ಹೋಗತ್ತೆ. ನನಗೆ ಯಾಕನ ಒಂಥರ ತಲೆಯ ಕುಳ ಬಿಡ್ಕೊಳಂಗೆ ಹತ್ಕೊಂಡ್ ಬಗ್ಗೆಮ್ಮ. ಇವ್ರು ಯಾತ ಮಾತಾಡ್ತಿದ್ರಲ್ಲ, ಯಾತು ಏನು ಎತ್ತ ಅಮ್ಮಂಗಾಗ್ತೈತಿ. ಯಾತಪ್ಪ ಹೋಗಿ ತಿಳ್ಕೊಂಬರೋ ಬಗ್ಗೆಮ್ಮ. ಅವ್ರ ಮಂತಕ್ಕೆ ಹೋಗ್ಯವ್ರೆ. ಏ ನೀವು ಯಾತ ಮಾತಾಡ್ತಿದ್ರಲ್ಲ, ಯಾರ್ದ ಮದುವೆ ಕ್ಯಾನ್ಸಲ್ ಆಯ್ತು ಅಂತ ಮಾತಾಡ್ತಿದ್ರಲ್ಲ, ಯಾರ್ದು ಏನು ಎತ್ತ ಅಂತೇಳಿ ಎಲ್ಲ ತಿಳ್ಕೊಂಬರೋದು, ಎಲ್ಲೇದು ಯಾರ್ದು ಏನಾತು ಯಾಕಾತು ಅಂತ ಹೇಳಿ ಎಲ್ಲ ತಿಳ್ಕೊಂಬರೋಗು. ಹೋಗ್ ಭಾಗ್ಯಮ್ಮ, ನಾನು ಮಾತಾಡ್ಸಂಗಿದ್ರು ಕೇಳ್ತಿದ್ದು, ನಾನು ಮಾತಾಡ್ಸಲ್ವಲ್ಲ, ಅದಕ್ಕಾಗಿನ. ಬಿಡತ್ತ, ಯಾರ್ದೇನಾದ್ರೂ ನಿನ್ಗೇನ ಪಟ್ಟಿ, ಯಾಕೆ ನೀನು ತಲೆ ಹುಳ ಬಿಡ್ಕೊಂತೀಯ? ಯಾರ್ದೇನಾದ್ರೂ ಏನಮ್ಮ ಬಿಡು, ಏನು ನಿನ್ಗೇನು ಏನಾಗುತ್ತೆ ಇವಾಗ? ಅಲ್ಲ, ಏನಂತಪ್ಪ ಯಾರ್ದು ಏನು ಅಂತ ಒಂದಿಟ್ಟು ತಿಳ್ಕೊಂಬನ ಅಂತ ಅಷ್ಟೇ. ನನ್ಗೊಂದಿಟ್ಟು ಇವಾಗ ತಲೆ ಹುಳ ಬಿಡ್ಕೊಳಂಗಾಗ್ಬಿಡ್ತು ಹೋಗತ್ತ. ಹುಳ ಬಿಡ್ಕೊಳಂಗಾಗ್ಬಿಟ್ಟೈತಿ. ಏನಪ್ಪ ಮಾಡೋಣ ಇವಾಗ ಅನ್ನಿಸ್ತೈತಿ. ಇವಳು ಮಾತಾಡಿದೀವ ಇವಳಿಗೆ ಗೊತ್ತಾಗೈತೋ ಏನೋ, ನನಗೆ ಸರಿಯಾಗಿ ಹುಳ ಬಿಟ್ಬಿಟ್ಲು ತಲೆಯಕ್ಕೆ. ಎಲ್ಲ ನಮ್ಮ ನಡೆದಂಗೆ ಎಲ್ಲ ಹೇಳ್ಬಿಟ್ಲಲ್ಲ, ಚೌಟ್ರಿ ಎಲ್ಲ ಬುಕ್ ಮಾಡಿ ಎಲ್ಲ ಆಗೈತಿ, ಹಿಂಗೆ ಆಗೈತಿ ಅಂತ ಎಲ್ಲ ಹೇಳಿಳಲ್ಲ, ನನಗೆ ತಲೆಯೇ ಹುಳ ಬಿಡ್ಕೊಳಂಗಾಗೈತಿ. ನಮ್ಮನ್ನು ಹೇಳಿದ್ರೆ ಯಾರಿಗೆ ಹೇಳಿದ್ರು ಇವಳಿಗೆ ವಿಷಯ ಗೊತ್ತಾಗೈತೋ ಇಲ್ವೋ, ನಮ್ಮ ವಿಷಯ ಗೊತ್ತಾಗೈತೋ ನಮ್ಮ ಹುಡ್ಗಂದು, ಏನಪ್ಪ ಅಮ್ಮಂಗಾಗೈತೆ ನನಗೆ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.